ಫ್ರೆಂಡ್ಸ್, ಇವತ್ತು ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ದಾಸವಾಳ. ನಾನು ಸುಮಾರು ವೆರೈಟೀಸ್ ಇಟ್ಟಿದ್ದೀನಿ. ಡಬ್ಬಲ್ ಕಲರ್ ಬೇಕು ಅಂದರೆ ನಮಗೆ ಈ ಮೆಥಡ್ ಮಾಡಿದ್ರೆ ನಮಗೆ ಒಳ್ಳೆ ಡಬಲ್ ಕಲರ್ ಬೀಜನೇ ಸಿಗುತ್ತೆ. ಆ ಬೀಜನ ಹಾಕ್ಕೊಂಡ್ರೆ ನಮಗೆ ಒಳ್ಳೆ ಕಲರ್ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಕಾಯಾಗಿದೆ. ಇದು ನಾನು ಪಾಲಿನೇಷನ್ ಮಾಡಿಲ್ಲ, ಆದರೆ ಚಿಟ್ಟೆನೋ ಇಲ್ಲೋ ಜೇನುನೊಣನೋ ಬಂದು ಕೂತ್ಕೊಂಡು ಅದೇ ಪಾಲಿನೇಷನ್ ಆಗಿದೆ. ಅದು ಕಾಯಿ ಆಗಿದೆ. ಅದು ಕಾಯಿ ಒಣಗಿದ ಮೇಲೆ ಬೀಜ ಹಾಕ್ಕೊಂಡು ನಾವು ಗಿಡ ಮಾಡ್ಕೋಬೋದು. ನೋಡಿ, ಪಾಲಿನೇಷನ್ ಯಾವ ಥರ ಮಾಡಬೇಕು ಅಂದರೆ, ನೋಡಿ ಇದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ. ಎರಡು ಕಲರ್ನ ಒಂದು ಈ ಹೂವಕ್ಕೆ ನೋಡಿ ಈ ದಳಗಳಿದ್ದಾವಲ್ಲ, ಇದು ಈ ಥರ ಮಾಡಿ ಹಾಗೆ ಬಿಡ್ಬೋದು, ಇಲ್ಲಾಂದರೆ ಅದಕ್ಕೆ ಒಂದು ಸ್ವಲ್ಪ ದಾರ ಹಾಕಿ ಕಟ್ಟಿದ್ರೇನು ಇದು ಕಾಯಾಗುತ್ತೆ ಫ್ರೆಂಡ್ಸ್. ಸುಮಾರು ವಿಡಿಯೋದಲ್ಲಿ ನೋಡಿದ್ದೀನಿ, ಇವತ್ತು ನಾನು ಟ್ರೈ ಮಾಡ್ತಾಯಿದ್ದೀನಿ. ನೀವು ಮನೆ ಹತ್ರ ಎರಡು ಕಲರ್ ಬೇಕು ಅಂದರೆ ಈ ಥರ ಮಾಡಿ ನೋಡಿ. ಇದು ಕಾಯಿ ಆಗಿದೆ ಒಂದು, ನೋಡಬೇಕು ಅದು ಕಾಯಿ ಹಾಕಿದ್ರೆ ಯಾವ ಥರ ಬೀಜ ಬರುತ್ತೋ, ಯಾವ ಥರ ಹೂವು ಬರುತ್ತೋ ನೋಡಬೇಕು. ಫಸ್ಟ್ ಟೈಮ್ ಫ್ರೆಂಡ್ಸ್ ಈ ಥರ ಮಾಡ್ತಾಯಿರೋದು. ಈ ಥರ ಮಾಡಿ ಈ ಹೂವನ್ನು ಹಿಂಗೆ ದಾರ ಹಾಕಿ ನೋಡಿ ಈ ಥರ ಕಟ್ಟಿಬಿಟ್ರೆ ಅದು ಕಾಯಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಒಳ್ಳೆ ಕಲರ್ಸ್ ಇಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಎಲ್ಲ ನರ್ಸರಿಯಿಂದ ತಂದಿರೋದು ಎಲ್ಲ. ಇದು 30 ರೂಪಾಯಿ ಅಷ್ಟೇ ಒಂದು ಗಿಡ. ನಾವು ತೋಟಗಾರಿಕೆ ಇಲಾಖೆಗೆ ಹೋದರೆ ಒಳ್ಳೆ ಒಳ್ಳೆ ಕಲರ್ಸ್ ಸಿಗುತ್ತೆ, ನೋಡಿಕೊಂಡು ತಗೊಂಬರ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.